ಶ್ರೀ ಭಾಗ್ಯವಂತಿ ದೇವಿ ಎರಡು ಗಾಡಿ ಟೇಲರ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಲೊಕೇಶನ್ನ, ಏಜೆಂಟ್ರ ಮೊಬೈಲ್ ನಂಬರ, ಟೇಲರ ಪೇಪರ್ಸ, ಟೈರ್ ಕಂಡೀಷನ್ ಅದಾವು ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಎರಡು ಗಾಡಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ. ಪೇಪರ್ಸ್ ಓಕೆ ಅದಾವ ಅಂತ ಹೇಳ್ಯಾರ. ಈ ಟೇಲರ್ ಲೊಕೇಶನ ಬಿಜಾಪುರ ಲೋನಿ ಬಿ ಕೆ ಆ ಲೊಕೇಶನ್ದಾಗ ಈ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರದ ಇಪ್ಪತ್ತೊಂದು ಹಿಡ್ಕೊಂಡ ಮೂವತ್ತು ಎಚ್ ಪಿ ಟ್ಯಾಕ್ಟ್ರಕ್ಕೆ ಈ ಟೇಲರ್ ಬರ್ತೈತಿ. ಮತ್ತು ದೊಡ್ಡ ಟ್ಯಾಕ್ಟ್ರಕ್ಕೆ ಈ ಟೇಲರ್ ಬರಂಗಿಲ್ಲ, ಅಂದ್ರೆ ಮಿನಿ ಟೇಲರ್ ಐತಿದ. ಎರಡು ಗಾಲಿದ ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಮಿನಿ ಟೇಲರ್ಕ ಸೆಕೆಂಡ್ ಹ್ಯಾಂಡ ಮಿನಿ ಟೇಲರ್ ಯಾರು ಹುಡುಕಾಡ್ತಾ ಇದ್ರೆ ಈ ಟ್ರಾಲಿ ತೊಗೋಬೋದು. ಪ್ರೈಸ್ ಏನು ಹೇಳ್ಯಾರಪ್ಪ ಗೆಳೆಯರ ಅಂದ್ರೆ ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಟೇಲರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತೊಗೊಳ್ರಿ. ಯಾಕಪ್ಪ ಅಂದ್ರೆ ಮೋಸ ಹೋಗಬೇಡ್ರಿ. ಮತ್ತು Google Pay, PhonePe, online payment ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ಮಾಡಿರಿ ವ್ಯವಹಾರ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.